ನಮಸ್ಕಾರ ಸ್ನೇಹಿತರೆ, ತೊಂಬತ್ತೊಂಬತ್ತು ಪರ್ಸೆಂಟ್ ಗೆಲ್ಲಬೇಕಾದ ಪಂದ್ಯವನ್ನ ಸೋತಿತು Team India, ವ್ಯರ್ಥವಾಯಿತು ನಾಯಕ ರೋಹಿತ್ ಶರ್ಮಾರವರ ಆಟ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ಮತ್ತು ಶ್ರೀಲಂಕಾ ನಡುವಿನ ಎರಡನೇ ಏಕದಿನ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಹೌದು, ಪ್ರಸ್ತುತ ಶ್ರೀಲಂಕಾ ಪ್ರವಾಸದಲ್ಲಿರುವ Team India ಮೊದಲು ನಡೆದ ಟಿ ಟ್ವೆಂಟಿ ಸರಣಿಯಲ್ಲಿ ಏಕಪಕ್ಷೀಯ ಗೆಲುವು ಸಾಧಿಸುವಲ್ಲಿ ಯಶಸ್ವಿಯಾಗಿತ್ತು. ಆದರೆ ಹಲವು ಅನುಭವಿಗಳಿಂದ ಕೂಡಿರುವ ಭಾರತ ಏಕದಿನ ತಂಡ ಏಕದಿನ ಸರಣಿಯಲ್ಲಿ ಮಾತ್ರ ನಿರಾಸೆಯ ಪ್ರದರ್ಶನ ನೀಡುತ್ತಿದೆ. ಮೊದಲ ಏಕದಿನ ಪಂದ್ಯದಲ್ಲಿ ತನ್ನ ಗೆಲುವನ್ನ ಕೈಯಾರೆ ಕೈಚೆಲ್ಲಿದ್ದ Team India ಗೆಲುವಿನ ಸನಿಹಕ್ಕೆ ಬಂದು ಟೈ ಮಾಡಿಕೊಂಡಿತು. ಆದರೆ ಎರಡನೇ ಏಕದಿನ ಪಂದ್ಯದಲ್ಲಿ ಶ್ರೀಲಂಕಾದ ಸ್ಪಿನ್ ಬಲೆಗೆ ಸಿಲುಕಿ ಸೋಲಿನ ಆಘಾತ ಎದುರಿಸಿದೆ. ಇತ್ತ ಬಲಿಷ್ಠ ಭಾರತವನ್ನ ಮಣಿಸಿರುವ ಶ್ರೀಲಂಕಾ ತಂಡ ಎರಡನೇ ಪಂದ್ಯದಲ್ಲಿ ಮೂವತ್ತೆರಡು ರನ್ಗಳ ಜಯ ಸಾಧಿಸಿದ್ದು, ಇದರೊಂದಿಗೆ ಸರಣಿಯಲ್ಲಿ ಒಂದು ಮತ್ತು ಸೊನ್ನೆಯ ಮುನ್ನಡೆಯನ್ನ ಸಾಧಿಸಿದೆ. ಈ ಪಂದ್ಯದಲ್ಲಿ ಮತ್ತೊಮ್ಮೆ ಭಾರತದ ಬ್ಯಾಟಿಂಗ್ ವಿಫಲವಾಗಿದ್ದು, ಶ್ರೀಲಂಕಾದ ಸ್ಪಿನ್ನರ್ ಜೆಫ್ರಿ ವಾಂಡರ್ಸೆ ಅವರು ಅರ್ಚರಿಯ ಪ್ರದರ್ಶನ ನೀಡಿ ಬರೋಬ್ಬರಿ ಆರು ವಿಕೆಟ್ ಪಡೆದರು. ವಾಂಡರ್ಸೆರವರ ಈ ಪ್ರದರ್ಶನದಿಂದಾಗಿ ಭಾರತದ ನಾಯಕ ರೋಹಿತ್ ಶರ್ಮಾರವರ ಅದ್ಭುತ ಆಕರ್ಷಕ ಅರ್ಧಶತಕದ ಇನ್ನಿಂಗ್ಸ್ ವ್ಯರ್ಥವಾಯಿತು. ಈ ಪಂದ್ಯದಲ್ಲಿ ಶ್ರೀಲಂಕಾ ತಂಡವು ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಲು ನಿರ್ಧರಿಸಿತು. ಐವತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ಗೆ ಇನ್ನೂರ ನಲವತ್ತು ರನ್ ಗಳಿಸಿತು. ಉತ್ತರವಾಗಿ ಭಾರತ ತಂಡವು ನಲವತ್ತೆರಡು ಪಾಯಿಂಟ್ ಎರಡು ಓವರ್ಗಳಲ್ಲಿ ಇನ್ನೂರ ಎಂಟು ರನ್ ಗಳಿಸಿ ಆಲ್ಔಟ್ ಆಯಿತು. ಇದಕ್ಕೂ ಮುನ್ನ ಟಾಸ್ ಸೋತು ಮೊದಲು ಬೌಲಿಂಗ್ ಮಾಡಲಿಳಿದ ಭಾರತಕ್ಕೆ Mohammad Siraj ಪಂದ್ಯದ ಮೊದಲ ಎಸೆತದಲ್ಲೇ ಪಾತುಮ್ ನಿಸಾಂಕರ್ ಅವರ ವಿಕೆಟ್ ಪಡೆದು ಉತ್ತಮ ಆರಂಭ ನೀಡಿದರು. ನಂತರ ಆವಿಷ್ಕೋ ಫರ್ನಾಂಡೋ ಹಾಗೂ ಕುಸಾಲ್ ಮೆಂಡಿಸ್ ಎಪ್ಪತ್ನಾಲ್ಕು ರನ್ಗಳ ಉತ್ತಮ ಜೊತೆಯಾಟವನ್ನ ಆಡಿ ತಂಡವನ್ನ ಸಂಕಷ್ಟದಿಂದ ಪಾರು ಮಾಡಿದರು. ಆದರೆ ಸುಂದರ್ ಸತತ ಎರಡು ಓವರ್ಗಳಲ್ಲಿ ಇಬ್ಬರನ್ನ ಪೆವಿಲಿಯನ್ ಗಟ್ಟುವ ಮೂಲಕ ಜೊತೆಯಾಟವನ್ನ ಮುರಿದರು. ಇದಾದ ನಂತರವೂ ಕೂಡ ಶ್ರೀಲಂಕಾ ತಂಡ ನಿಯಮಿತ ಅಂತರದಲ್ಲಿ ವಿಕೆಟ್ ಕಳೆದುಕೊಳ್ಳುತ್ತಲೇ ಸಾಗಿತು. ಹೀಗಾಗಿ ಮೂವತ್ತೈದನೇ ಓವರ್ ಮುಗಿಯುವ ವೇಳೆ ಲಂಕಾ ತಂಡದ ಸ್ಕೋರ್ ಆರು ವಿಕೆಟ್ ನಷ್ಟಕ್ಕೆ ನೂರ ಮೂವತ್ತಾರು ರನ್ ಆಗಿತ್ತು. ಇಲ್ಲಿಂದ ಲಂಕಾ ಇನ್ನೂರು ತಲುಪುವುದು ಕೂಡ ಸಾಧ್ಯ ಇರಲಿಲ್ಲ. ಆದರೆ ಕಳೆದ ಪಂದ್ಯದ ಸ್ಟಾರ್ ದುನಿತ್ ವೆಲ್ಲಾಲಗೆ ಈ ಪಂದ್ಯದಲ್ಲಿಯೂ ಕೂಡ ಭಾರತದ ಬೌಲರ್ಗಳನ್ನ ಕಾಡಿದರು. ಇವರಿಗೆ ಜೊತೆಯಾದ ಕಮಿಂದು ಮೆಂಡಿಸ್ ಎಪ್ಪತ್ತೆರಡು ರನ್ಗಳ ಅಮೋಘ ಜೊತೆಯಾಟವನ್ನ ನಡೆಸಿದರು. ಇವರಿಬ್ಬರ ಇನ್ನಿಂಗ್ಸ್ ಆಧಾರದ ಮೇಲೆ ಲಂಕಾ ತಂಡವು ಒಂಬತ್ತು ವಿಕೆಟ್ ಕಳೆದುಕೊಂಡು ಇನ್ನೂರ ನಲವತ್ತು ರನ್ ಗಳಿಸಿತು. ಶ್ರೀಲಂಕಾ ಇನ್ನಿಂಗ್ಸ್ನಂತೆ ಭಾರತದ ಇನ್ನಿಂಗ್ಸ್ ಆರಂಭವು ಹಿಂದಿನ ಪಂದ್ಯದಂತೆ ಇತ್ತು. ಮತ್ತೊಮ್ಮೆ ನಾಯಕ Rohith Sharma ಪವರ್ ಪ್ಲೇನಲ್ಲಿ ಶ್ರೀಲಂಕಾ ಬೌಲರ್ಗಳ ಬೆವರಿಳಿಸಿ ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ಸ್ಫೋಟಕ ಅರ್ಧಶತಕ ದಾಖಲಿಸಿದರು.
ಅಲ್ಲದೆ ಶುಭ್ಮನ್ ಗಿಲ್ ಅವರೊಂದಿಗೆ ತೊಂಬತ್ತೇಳು ರನ್ಗಳ ಜೊತೆ ಆಟವನ್ನ ಮಾಡಿದರು. ಇದರಲ್ಲಿ ರೋಹಿತ್ ರವರೊಬ್ಬರೇ ಅರವತ್ನಾಲ್ಕು ರನ್ ಗಳಿಸಿದರು. ಆದರೆ Rohith Sharma ರವರ ವಿಕೆಟ್ ಪತನದ ಬಳಿಕ ಜೆಫ್ರಿ ವ್ಯಾಂಡರ್ಸೆ ದಾಳಿಗೆ ನಲುಗಿದ ಭಾರತದ ಬ್ಯಾಟಿಂಗ್ ಆರ್ಡರ್ ಪೆವಿಲಿಯನ್ ಪರೇಡ್ ನಡೆಸಿತು. Rohith Sharma ನಂತರ ಶುಭ್ಮನ್ ಗಿಲ್, ಶಿವಮ್ ದುಬೆ ಹಾಗೂ Virat kohli ಮತ್ತು Shreyas Iyer ಹಾಗೂ KL Rahul ಒಬ್ಬೊಬ್ಬರಾಗಿ ಬಲಿಯಾದರು. ವನಿಂದು ಹಸರಂಗ ಗಾಯಗೊಂಡ ನಂತರ ತಂಡಕ್ಕೆ ಸೇರ್ಪಡೆಯಾಗಿದ್ದ ಲೆಗ್ ಸ್ಪಿನ್ನರ್ ವಾಂಡರ್ಸೆ ಈ ಹಿಂದೆ ಯಾವುದೇ ಮಾದರಿಯಲ್ಲಿ ಭಾರತದ ವಿರುದ್ಧ ವಿಕೆಟ್ ಪಡೆದಿರಲಿಲ್ಲ. ಆದರೆ ಈ ಬಾರಿ Team India ದ ಆರು ವಿಕೆಟ್ ಪಡೆಯುವಲ್ಲಿ ಯಶಸ್ವಿಯಾದರು.